ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಭಾಗ್ಯ ಫುಡ್ ಇನ್ಸ್ಪೆಕ್ಟರ್ ಆಫೀಸ್ಗೆ ಹೋಗಿರ್ತಾಳೆ. ನಿನ್ನೆನೇ ಕೊಟ್ಟಿರೋ ಫುಡ್ನ ಇವತ್ತು ಲ್ಯಾಬಿಗೆ ತೊಗೊಂಡು ಹೋಗೋದು ನೋಡಿ, ಯಾಕ್ರಿ ಇದನ್ನು ಇವತ್ತು ತೊಗೊಂಡು ಹೋಗ್ತಾ ಇದ್ದೀರಾ, ಇದು ನಿನ್ನೆನೇ ಕೊಟ್ಟಿರೋ ಫುಡ್ ಅಲ್ವಾ, ನಿನ್ನೆನೇ ನೀವು ಮಾಡಿಸ್ಬೇಕಿತ್ತು ಅಂತ ಹೇಳಿದಾಗ ಅಲ್ಲಿರೋ ಕ್ಲರ್ಕ್, ಇಲ್ಲ ಮೇಡಮ್, ನಮ್ಮ ಇನ್ಸ್ಪೆಕ್ಟ್ರು ಇವಾಗ ಕೊಡು ಅಂತ ಹೇಳಿದರು, ಅದಕ್ಕೆ ಇವಾಗ ಲ್ಯಾಬಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಮೇಡಮ್ ಅಂತ ಹೇಳಿದಾಗ, ಎಲ್ರಿ ನಿಮ್ಮ ಇನ್ಸ್ಪೆಕ್ಟ್ರು ಅಂತ ಭಾಗ್ಯ ಕೇಳ್ತಾಳೆ. ಆಗ ಒಳಗಡೆಯಿಂದ ಇನ್ಸ್ಪೆಕ್ಟ್ರ್ ಬಂದು, ಹೌದು ನಾನೇ ಹೇಳಿದ್ದು, ಏನಿವಾಗ ಅಂತ ಕೇಳಿದಾಗ, ಎಷ್ಟು ತೊಗೊಂಡ್ರಿ ಸಾರ್, ಆ ಕನಿಕಾ ನಿಮ್ಗೆ ಎಷ್ಟು ಕೊಟ್ಲು ದುಡ್ಡು, ದುಡ್ಡಿಗೋಸ್ಕರ ಒಬ್ಬರು ಹೊಟ್ಟೆ ಮೇಲೆ ಹೊಡಿತೀರಾ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಆ ವ್ಯಕ್ತಿ, ಏನು ರೀ ಏನು ಮಾತಾಡ್ತಾ ಇದ್ದೀರಾ, ಹೌದು ತೊಗೊಂಡಿದ್ದೀನಿ, ಆ ಕನಿಕಾನ್ಗಿಂತ ನೀವು ಜಾಸ್ತಿ ದುಡ್ಡು ಕೊಡಿ, ನಿಮಗೂ ಲೈಸೆನ್ಸ್ ಸಿಗೋ ಥರ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಭಾಗ್ಯ, ಅನ್ಯಾಯವಾಗಿ ನಾನು ಲೈಸೆನ್ಸ್ ತೊಗೊಳ್ಳಲ್ಲ ಸರ್, ನನಗೆ ಗೊತ್ತು, ನ್ಯಾಯದಿಂದಲೇ ನಾನು ತೊಗೊಳ್ಳೋದು, ಎಲ್ಲಿ ನಿಮ್ಮ ಡೈರೆಕ್ಟರ್ ಸರು, ಅವ್ರ ಹತ್ರನೇ ಹೋಗಿ ನ್ಯಾಯ ಕೇಳ್ತೀನಿ ಅಂತ ಡೈರೆಕ್ಟರ್ ಚೇಂಬರ್ ಹತ್ರ ಹೋಗ್ತಾಳೆ ಭಾಗ್ಯ. ಆಗ ಆಗ ಒಳಗಡೆ ಬಿಡೋ ಹುಡುಗಿ, ಇಲ್ಲ ಮೇಡಮ್ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಸರು ಬ್ಯುಸಿ ಇದ್ದಾರೆ, ಹೋಗಿ ಹೋಗಿ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಏ ಬಿಡಮ್ಮ, ನಮಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಆಕೆನ ತಳ್ಕೊಂಡು ಒಳಗಡೆ ಬರ್ತಾಳೆ. ಆಗ ಒಳಗಡೆಯಿಂದ ಡೈರೆಕ್ಟರ್ ಸರು, ಏನಮ್ಮ ಏನದು ಗಲಾಟೆ, ಯಾರದು ಅಂತ ಕೇಳಿದಾಗ ಒಳಗಡೆ ಬಂದಿರೋ ಭಾಗ್ಯನ ನೋಡಿ, ಇಲ್ಲ ಸರ್ ಇವರು ನೀವು ಬ್ಯುಸಿ ಇದ್ದೀರಾ ಅಂತ ಹೇಳಿದರು, ನಮ್ಗೆ ಸ್ವಲ್ಪ ಅನ್ಯಾಯ ಆಗಿದೆ ಸರ್ ಅಂತ ಹೇಳಿದಾಗ, ಯಾಕ್ರಿ ಯಾಕೆ ಸುಳ್ಳು ಹೇಳ್ತಿದ್ದೀರಾ, ನಾನೆಲ್ಲಿ ಬ್ಯುಸಿ ಇದ್ದೀನಿ ಅಂತ ಕೇಳಿದಾಗ ಭಾಗ್ಯ, ಇಲ್ಲ ಸರ್ ನೋಡಿ ಸರ್, ನಿನ್ನೆ ಕೊಟ್ಟಿರೋ ಫುಡ್ನ ಇವತ್ತು ಲ್ಯಾಬಿಗೆ ಕೊಡ್ತಾ ಇದ್ದಾರೆ, ಇವಾಗ ಆಲ್ರೆಡಿ ಅದು ಹಾಳಾಗಿದೆಯಲ್ಲ ಸರ್, ಇವಾಗ ಅದು ರಿಪೋರ್ಟ್ ಬಂದರೆ ನೆಗೆಟಿವ್ ಆಗಿ ಬರುತ್ತಲ್ಲ ಸರ್, ಏನು ಸರ್ ಇದು ಅನ್ಯಾಯ, ನೀವೇ ನನ್ನ ಕಾಪಾಡಬೇಕು ಅಂತ ಭಾಗ್ಯ ಹೇಳ್ತಾಳೆ. ಆಗ ಡೈರೆಕ್ಟರು, ಏನು ನಿನ್ನೆ ಕೊಟ್ಟಿರೋ ಫುಡ್ನ ಇವತ್ತು ಲ್ಯಾಬಿಗೆ ಕಳಿಸ್ತಾ ಇದ್ದಾರಾ, ಯಾರು ಅದು ಫುಡ್ನ ಚೆಕ್ ಮಾಡೋದು, ಒಳಗಡೆ ಕಳಿಸ್ರಿ ಅವ್ರನ್ನ ಅಂತ ಹೇಳ್ತಾರೆ. ಆಗ ಫುಡ್ ಚೆಕ್ ಮಾಡೋ ವ್ಯಕ್ತಿ ಒಳಗಡೆ ಬಂದು, ಹೇಳಿ ಸರ್ ಅಂತ ಕೇಳಿದಾಗ, ಯಾಕ್ರಿ ನಿನ್ನೆ ಕೊಟ್ಟಿರೋ ಫುಡ್ನ ಇವತ್ತು ಲ್ಯಾಬಿಗೆ ಕಳಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ಇಲ್ಲ ಸರ್ ನಮ್ಮ ಇನ್ಸ್ಪೆಕ್ಟ್ರು ಬೇಡ ಇವತ್ತು ಚೆಕ್ ಮಾಡಿ ಅಂತ ಹೇಳಿದರು ಸರ್ ಅಂತ ಹೇಳಿದಾಗ, ಏನು ಅವ್ರು ಹೇಳಿದ್ರಾ, ಕರೀರಿ ಅವ್ರನ್ನ ಒಳಗೆ. ಆಗ ಇನ್ಸ್ಪೆಕ್ಟರ್ ಒಳಗಡೆ ಬಂದು, ಹೇಳಿ ಸರ್ ಅಂತ ಹೇಳಿದಾಗ, ಏನು ರೀ ಏನು ಮಾಡಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಆ ಇನ್ಸ್ಪೆಕ್ಟರ್, ನಾನೇನೂ ಮಾಡಿಲ್ಲ ಸರ್, ನಂದೇನೂ ತಪ್ಪಿಲ್ಲ ಅಂತ ಹೇಳಿದಾಗ, ಎಷ್ಟು ರೀ ತೊಗೊಂಡ್ರಿ ದುಡ್ಡನ್ನ ಇಂಥ ಕೆಲಸ ಮಾಡೋಕ್ಕೆ, ನಿಮ್ಮ ಬಗ್ಗೆ ಮುಂಚೆಯಿಂದನೂ ಕಂಪ್ಲೇಂಟ್ ಬರ್ತಾನೇ ಇತ್ತು, ಹೋಗಲಿ ಬಿಡು ಅಂತ ನಾನು ಸುಮ್ಮನೆ ಇದ್ದೆ, ಆದರೆ ಇಂಥದ್ದೆಲ್ಲ ಮಾಡ್ತೀರೇನ್ರಿ, ಅಮಾಯಕರು ಹೊಟ್ಟೆ ಮೇಲೆ ಹೊಡಿತೀರಾ, ನಿಮ್ಮನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಭಾಗ್ಯನಿಗೆ ನೋಡಿ ಅಮ್ಮ, ನಿನ್ನೆ ತಂದಿರೋ ಫುಡ್ನ ಇವಾಗ ಲ್ಯಾಬಿಗೆ ಕಳಿಸಿದ್ರೆ ಖಂಡಿತ ಅದು ನೆಗೆಟಿವ್ ಬರುತ್ತೆ. ನೀವೇನಾದರೂ ಫ್ರೆಶ್ ಆಗಿ ಅಡುಗೆ ಮಾಡ್ಕೊಂಬಂದಿದ್ರೆ ಅದನ್ನೇ ಕೊಡಿ, ಅದನ್ನೇ ಲ್ಯಾಬಿಗೆ ಕಳಿಸ್ತೀನಿ. ರಿಪೋರ್ಟ್ ಬರೋವರೆಗೂ ಹೊರಗಡೆ ವೇಟ್ ಮಾಡಿ, ಆಮೇಲೆ ಸಿಗೋಣ ಅಂತ ಹೇಳ್ತಾರೆ ಆ ಡೈರೆಕ್ಟರ್. ಈ ಕಡೆ ಜಿಮ್ ಬಾಸು ಪಾರ್ಕಿಂಗ್ ಏರಿಯಾ ಹತ್ರ ತನ್ನ ಕಾರ್ ಹತ್ರ ಬರ್ತಾನೆ. ಆಗ ಕಾರ್ ಪಂಚರ್ ಆಗಿರೋದನ್ನು ನೋಡಿ, ಅಯ್ಯೋ ಪಂಚರ್ ಆಗಿದೆಯಲ್ಲಪ್ಪ ಅಂತ ಹೇಳಿ ಸ್ಟೆಪ್ನಿ ತೆಗೆದು ಒಂದು ವೀಲ್ನ ರಿಪೇರಿ ಮಾಡ್ತಾನೆ. ಆಮೇಲೆ ನೋಡಿದರೆ ಇನ್ನೊಂದು ಟೈರ್ ಕೂಡ ಪಂಚರ್ ಆಗಿರುತ್ತೆ. ಆಗ ಅದನ್ನು ನೋಡಿ, ಅಯ್ಯೋ ಇದು ಬೇರೆ ಪಂಚರ್ ಆಗಿದೆಯಲ್ಲಪ್ಪ, ಸ್ಟೆಪ್ನಿ ಬೇರೆ ಒಂದೇ ಇದೆ, ಇನ್ನೇನಪ್ಪ ಮಾಡಲಿ ಅಂತ ಯೋಚನೆ ಮಾಡುವಾಗ ಪೂಜಾ ಅಲ್ಲಿಗೆ ಬರ್ತಾಳೆ. ಆಗ ಪೂಜಾ, ಏನು ಬಾಸು ಏನಾಗಿದೆ? ಅಯ್ಯೋ ಕಾರ್ ಪಂಚರ್ ಆಗಿದೆಯಾ, ನಿನ್ನನ್ನು ಸ್ಯಾಂಡಲ್ಸ್ನ ಕಡಿತಲ್ವಾ, ಅದೇ ಇಲಿ ಇರಬೇಕು ಮೋಸ್ಟ್ಲಿ, ಅದೇ ಬಂದು ಈ ಕೆಲಸ ಮಾಡಿರೋದು, ಹೀಗಾಗಬಾರ್ದಿತ್ತು ಪಾಪ ಅಂತ ಜಿಮ್ ಬಾಸ್ನ ರೇಗಿಸ್ತಾಳೆ ಪೂಜಾ. ಈ ಕಡೆ ಆ ಫುಡ್ ಇನ್ಸ್ಪೆಕ್ಟ್ರು ಕನಿಕನ ಹತ್ರ ಹೋಗಿ, ಆ ಭಾಗ್ಯ ಸಾಮಾನ್ಯದವಳಲ್ಲ ಮೇಡಮ್, ಡೈರೆಕ್ಟರ್ ಸರ್ ಹತ್ರ ಹೋಗಿ ಎಲ್ಲ ವಿಷಯನೂ ಹೇಳಿಬಿಟ್ಟಿದ್ದಾಳೆ, ಅವಳು ಹೇಗಾದರೂ ಮಾಡಿ ಲೈಸೆನ್ಸ್ನ ತೊಗೊಂಡೇ ತಗೋತಾಳೆ ಮೇಡಮ್ ಅಂತ ಹೇಳಿದಾಗ, ಏನು ಈ ಥರ ಮಾತಾಡ್ತಿದ್ದೀಯ, ಒಂದು ಸಣ್ಣ ಕೆಲಸ ಮಾಡೋಕ್ಕಾಗಲ್ವಾ, ಎಲ್ರಿ ನಿಮ್ಮ ಡೈರೆಕ್ಟರು, ನಾನೇ ಹೋಗಿ ಮಾತಾಡ್ತೀನಿ ಅಂತ ಡೈರೆಕ್ಟರ್ ಆಫೀಸ್ಗೆ ಬರ್ತಾಳೆ ಕನಿಕಾ. ಕನಿಕಾನ ನೋಡಿ ಭಾಗ್ಯ ಮತ್ತು ಸುಂದ್ರಿ ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ ಮಾತಾಡ್ಕೋತಾರೆ. ಆಗ ಭಾಗ್ಯನಿಗೆ ಕನಿಕಾ, ಏನು ಭಾಗ್ಯ ಅಂತ ಹೇಳಿದಾಗ ಸುಂದ್ರಿ, ಏ ಏ ಏ ಏ ನಿನ್ನ ಮುಂದಿನ ಡೈಲಾಗ್ ಏನಂತ ನಾನು ಹೇಳ, ಈ ಕನ್ನಿಕಾನ ಎದುರಾಕೊಂಡ್ರೆ ಬದುಕೋದು ಅಸಾಧ್ಯ ಅಂತ ಅಲ್ವಾ ನೀನು ಹೇಳೋದು ಅಂತ ಸುಂದ್ರಿ ಕನ್ನಿಕಾನ ರೇಗಿಸ್ತಾಳೆ. ಆಗ ಕನ್ನಿಕಾ, ನನಗೆ ಗೊತ್ತು ಏನು ಮಾಡಬೇಕು ಅಂತ, ನೋಡ್ತಾ ಇರು ಏನು ಮಾಡ್ತೀನಿ ಅಂತ ಡೈರೆಕ್ಟರ್ ಚೇಂಬರ್ ಒಳಗೆ ಹೋಗ್ತಾಳೆ ಕನ್ನಿಕಾ. ಕನ್ನಿಕಾ ಮತ್ತು ಆ ಡೈರೆಕ್ಟ್ರು ತುಂಬಾ ಹೊತ್ತು ಒಳಗಡೆ ಮಾತಾಡಿ ಹೊರಗಡೆ ಬಂದು ನಿಂತ್ಕೋತಾರೆ. ಡೈರೆಕ್ಟರ್ ಮತ್ತು ಕನ್ನಿಕಾ ಮಾತಾಡೋದನ್ನು ನೋಡಿ ಸುಂದ್ರಿ, ಏನೇ ಭಾಗ್ಯ, ಈ ಕನ್ನಿಕಾ ಡೈರೆಕ್ಟರ್ಗೂ ಬುಟ್ಟಿಗೆ ಹಾಕೊಂಬಿಟ್ಲಾ, ಅವ್ರಿಗೂ ಎಷ್ಟು ದುಡ್ಡು ಕೊಟ್ಲೋ ಏನೋ, ನೋಡು ಹೇಗೆ ನಗ್ತಾ ಮಾತಾಡ್ತಾ ಇದ್ದಾರೆ, ಲೈಸೆನ್ಸ್ ಸಿಗಲ್ಲ ಅನಿಸುತ್ತೆ ಅಂತ ಹೇಳಿದಾಗ ಭಾಗ್ಯ, ಇಲ್ಲ ಕಣೆ, ಅವ್ರು ಆ ಥರ ಕಾಣಲ್ಲ, ಅವರು ಒಳ್ಳೆಯವ್ರ ಥರ ಕಾಣ್ತಾರೆ ಅಂತ ಹೇಳಿ ಒಳಗಡೆ ಬರ್ತಾರೆ ಭಾಗ್ಯ ಮತ್ತು ಸುಂದರಿ. ಆಗ ಆ ಡೈರೆಕ್ಟ್ರು ಆ ಫೈಲ್ನ ತಗೊಂಡು ಸೈನ್ ಮಾಡೋಕ್ಕೆ ಹೋದಾಗ ಕನಿಕಾ, ಏನು ಸರ್ ಏನು ಮಾಡ್ತಾ ಇದ್ದೀರಾ, ನಾನು ಹೇಳಿದ್ದಿಲ್ವಾ ಸೈನ್ ಮಾಡಬೇಡಿ ಅಂತ, ಮತ್ತೆ ಸೈನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಆ ಡೈರೆಕ್ಟರು, ನನಗೆ ಗೊತ್ತು ನಾ ಏನು ಮಾಡಬೇಕು ಅಂತ, ಈ ಥರ ಎಲ್ಲ ಕೆಲಸಕ್ಕೆ ನಾನು ಕೈ ಜೋಡಿಸಲ್ಲಮ್ಮ, ರಾಮದಾಸ್ ಕಾಮತ್ ಅವ್ರ ಮಗಳು ಅಂತ ಹೇಳ್ತೀರಾ, ಇಂಥ ಕೆಲಸ ಎಲ್ಲ ಮಾಡ್ತೀರಾ, ನಾನು ಯಾವತ್ತೂ ನ್ಯಾಯದ ಪರವಾಗಿಯೇ ಇರ್ತೀನಿ, ಅವರಿಗೆ ಖಂಡಿತ ಲೈಸೆನ್ಸ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಆ ಡೈರೆಕ್ಟರ್ ಆ ಫೈಲ್ಗೆ ಸೈನ್ ಮಾಡ್ತಾರೆ. ಅದನ್ನು ನೋಡಿ ಭಾಗ್ಯನಿಗೆ ತುಂಬ ಖುಷಿಯಾಗುತ್ತೆ. ಈ ಕಡೆ ಕನ್ನಿಕಂಗೆ ತುಂಬಾ ಸಿಟ್ಟು ಬರುತ್ತೆ. ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ನೀವು ಮಾಡಿಕೊಳ್ಳೇಬೇಕು. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.